Mutual fund S I P ಮಾಡಿ ಅಂತೇಳಿ ಎಲ್ಲರೂ ಹೇಳುತ್ತಾರೆ. ಆದರೆ ಒಳ್ಳೆಯ ಫಂಡನ್ನು ಆಯ್ಕೆ ಮಾಡೋದು ಹೇಗೆ? ಹೆಚ್ಚು ಲಾಭ ಕೊಡುವ ಟಾಪ್ ಮ್ಯೂಚುವಲ್ ಫಂಡ್ಗಳನ್ನು ಪಿಕ್ ಮಾಡೋದು ಹೇಗೆ? Large Cap, Mid Cap ಮತ್ತು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಸರಿಯಾದ ಚಾಯ್ಸ್ಗಳನ್ನು ನೀವು ಹೇಗೆ ಮಾಡಬೇಕು? ಬನ್ನಿ, ಈ ವಿಡಿಯೋದಲ್ಲಿ ಟಾಪ್ ಮ್ಯೂಚುವಲ್ ಫಂಡ್ಗಳನ್ನು ಪಿಕ್ ಮಾಡೋದು ಹೇಗೆ ಅನ್ನೋದನ್ನು ಡೀಟೇಲ್ ಆಗಿ ಕಲಿಯೋಣ.
ನಮಸ್ಕಾರ, ನಾನು ಅಭಿಷೇಕ್ ರಾಮಪ್ಪ. ಅನೇಕರಿಗೆ ನಿಮ್ಮ ದುಡ್ಡನ್ನು ದುಡಿಸ್ಬೇಕು ಅನ್ನೋದಾದ್ರೆ ಮ್ಯೂಚುವಲ್ ಫಂಡ್ ಹಾದಿ ಸುಗಮ, ಅಥವಾ ನೀವು ಅದರಲ್ಲಿ ಹೂಡಿಕೆ ಮಾಡಿದ್ರೆ ಹೆಚ್ಚು ಬೆಳೆಸೋದಕ್ಕೆ ಅವಕಾಶ ಇದೆ ಅಂತ ಎಲ್ಲರೂ ಸಜೆಸ್ಟ್ ಮಾಡ್ತಾರೆ. ಹಾಗಾದ್ರೆ ಹೇಗೆ ಫೈನಲೈಸ್ ಮಾಡೋದು? ಹೆಚ್ಚಿನ ರಿಟರ್ನ್ಸ್ ಕೊಡುವ ಮ್ಯೂಚುವಲ್ ಫಂಡ್ಗಳನ್ನು ನಾವು ಹುಡುಕೋದಾದ್ರೂ ಹೇಗೆ? Large cap, mid cap, small cap ಈ ಎಲ್ಲ ಕ್ಯಾಟಗರಿಗಳಲ್ಲಿ ಬೆಸ್ಟ್ ಪರ್ಫಾರ್ಮಿಂಗ್, ಹೆಚ್ಚು ರಿಟರ್ನ್ಸ್ ಕೊಡ್ತಿರುವ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡೋದಾದ್ರೆ ಪ್ಯಾರಾಮೀಟರ್ಗಳು ಏನು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಇ ಟಿ ಮನಿ ವೆಬ್ಸೈಟ್ನ ಡಾಟಾವನ್ನು ಆಧರಿಸಿ ಎರಡು ಪ್ಯಾರಾಮೀಟರ್ಗಳನ್ನು ಕನ್ಸಿಡರ್ ಮಾಡಿದ್ದೀವಿ. ಅಂದರೆ ಅತಿ ಹೆಚ್ಚು ಅಸೆಟ್ ಅನ್ನು ಮ್ಯಾನೇಜ್ ಮಾಡುವ, ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ಮ್ಯಾನೇಜ್ ಮಾಡ್ತಿರುವ, ಅಂದರೆ ಜನ ಹೆಚ್ಚು ವಿಶ್ವಾಸ ಇಟ್ಟಿದ್ದಾರೆ ಅಂತ. ಕಳೆದ ಐದು ವರ್ಷಗಳಲ್ಲಿ ಹೆಚ್ಚಿನ ರಿಟರ್ನ್ಸ್ ಕೊಟ್ಟಿರುವ ಫಂಡ್ಗಳನ್ನು ಸಹ ನಾವು ಆಯ್ಕೆ ಮಾಡಿ ಅದರ ಅನಾಲಿಸಿಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. Completely data driven. ಇದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಶರತ್ ಎಂ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ನ್ಯೂಸ್ ಚಾನೆಲ್ಗಳ ಸಂಪಾದಕರಾಗಿ ಸೇವೆಯನ್ನು ಸಲ್ಲಿಸಿರುವ ಇವರು ಬರೆದಿರುವ ಎರಡು ಪ್ರಮುಖ ಪರ್ಸನಲ್ ಫಿನಾನ್ಸ್ನ ಪುಸ್ತಕಗಳು ಬೆಸ್ಟ್ ಸೆಲ್ಲರ್ ಆಗಿ ಗುರುತಿಸಿಕೊಂಡಿವೆ. ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಹಾಗೂ ಮನಿ ಸೀಕ್ರೆಟ್ಸ್, ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ. ಆ ಬುಕ್ಗಳನ್ನು ನೀವು ಕಲಿಬೇಕು ಅನ್ನೋದಾದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ನೀವು ಅದನ್ನ ಬಳಸಬಹುದು. ಹಾಗೆಯೇ ಪ್ರಜಾವಾಣಿ ಮತ್ತು ವಿಜಯ ಕರ್ನಾಟಕ ಮನಿ ಅಲ್ಲಿನ ಇವರ ಆರ್ಟಿಕಲ್ಗಳು ಅನೇಕರ ಕಣ್ಣು ತೆರೆಸಿವೆ ಅಂತ ಹೇಳಬಹುದು. ಈಗ ಪ್ರಸಕ್ತ ಅವರು ಫ್ರೀಡಮ್ ಆ್ಯಪ್ನ ಕಂಟೆಂಟ್ ವಿಭಾಗದ ಸೀನಿಯರ್ ವಿ ಪಿ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ಸರ್, ಮ್ಯೂಚುವಲ್ ಫಂಡ್ಗಳನ್ನು ಹುಡುಕೋದು ಹೇಗೆ ಅನ್ನೋದ್ರ ಬಗ್ಗೆ ಅನೇಕ ವಿಡಿಯೋಗಳು ಲಭ್ಯ ಆಗ್ತವೆ, ಆದರೆ ಡಾಟಾ ಡ್ರಿವನ್ ಆಗಿ ಇರೋದಿಲ್ಲ. ಸೊ ನಾವು ಡಾಟಾಗಳನ್ನು ಕನ್ಸಿಡರ್ ಮಾಡಿದ್ದೀವಿ, ಅದರ ಐದು ವರ್ಷದ average returns, asset under management ಇಂತಿಷ್ಟೇ ಇರಬೇಕು ಅಂತೆಲ್ಲ ನಾವು ಒಂದು ಪ್ಯಾರಾಮೀಟರ್ಗಳನ್ನು ಸೆಟ್ ಮಾಡಿದ್ದೀವಿ. ಸೊ ಯಾಕೆ ಈ ಪ್ಯಾರಾಮೀಟರ್ಗಳು ಇಂಪಾರ್ಟೆಂಟ್ ಆಗುತ್ತೆ ಮತ್ತೆ ಡಾಟಾ ಹೇಗೆ ಪ್ಲೇ ಆಗಿದೆ ಈ ಫಂಡ್ಗಳ ಸೆಲೆಕ್ಷನ್ನಲ್ಲಿ, ಎಷ್ಟು ಇಂಪಾರ್ಟೆಂಟ್ ಇದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಖಂಡಿತ ಅಭಿಷೇಕ್, ತುಂಬ ಜನರ ಸಮಸ್ಯೆ ಏನು ಅಂತ ಹೇಳಿದ್ರೆ, ಆಯ್ತಪ್ಪ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿ ಅಂತೀರಿ, ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವ ಫಂಡ್ಗಳಲ್ಲಿ ನೀವು ಹೂಡಿಕೆ ಮಾಡಿ ಅಂತ ಹೇಳ್ತೀರಿ. ಆದರೆ ಯಾವ ಫಂಡ್ ಮೇಲೆ ಹೂಡಿಕೆ ಮಾಡಬೇಕು?
ಯಾವ ಫಂಡ್ ಮೇಲೆ ಎಷ್ಟು ಹಣ ಹೂಡಿಕೆ ಮಾಡಬೇಕು, ಈ ರೀತಿಯ ಪ್ರಶ್ನೆಗಳನ್ನು ಜನಸಾಮಾನ್ಯರು ಕೇಳ್ತಾರೆ. ಅದಕ್ಕೆ ನಾವು ನೇರವಾಗಿ ಉತ್ತರ ಕೊಡೋ ಬದಲು ಪರೋಕ್ಷವಾಗಿ ಬೇರೆಯ ವೇದಿಕೆಗಳಲ್ಲಿ, ಅಂದರೆ ಇ ಟಿ ಮನಿ ವೇದಿಕೆಯಲ್ಲಿ ಆಗಿರುವಂಥ ಈ ಒಂದು ಡೇಟಾವನ್ನು ತೆಗೆದುಕೊಂಡು ನಾವು ನೀವು Large Cap ಮ್ಯೂಚುವಲ್ ಫಂಡ್ಗಳಲ್ಲಿ ಒಳ್ಳೆಯ ಫಂಡನ್ನು ಹುಡುಕೋದು ಹೇಗೆ, Mid Cap ಮ್ಯೂಚುವಲ್ ಫಂಡಲ್ಲಿ ಒಳ್ಳೆಯ ಫಂಡನ್ನು ಹುಡುಕೋದು ಹೇಗೆ, ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡಲ್ಲಿ ಒಳ್ಳೆಯ ಫಂಡನ್ನು ಹುಡುಕೋದು ಹೇಗೆ ಅನ್ನೋದಕ್ಕೆ ಒಂದು ಅನಾಲಿಸಿಸನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ಕೊಡ್ತೀವಿ.
Okay
ಮೊದಲನೇದಾಗಿ ನಾವಿಲ್ಲಿ Large Cap, Mid Cap ಮತ್ತು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ, ಅಂದರೆ ಇವು ಟಾಪ್ ಮ್ಯೂಚುವಲ್ ಫಂಡ್ಗಳು ಅಂತ ಆಯ್ಕೆ ಮಾಡಿಕೊಳ್ಳುವಾಗ ಎರಡು ಮಾನದಂಡಗಳನ್ನು ಪರಿಗಣಿಸಿದ್ದೀವಿ.
okay
ಒಂದನೇ ಮಾನದಂಡ ಏನಪ್ಪ ಅಂತ ಹೇಳಿದ್ರೆ, ಆ ಮ್ಯೂಚುವಲ್ ಫಂಡ್ ಹೌಸ್ ಏನಿರುತ್ತೆ, ಈಗ ಮ್ಯೂಚುವಲ್ ಫಂಡ್ ಕಂಪ್ನಿ ಅಂತೇಳಿ ನಾವು ಏನು ಕರಿತೀವಿ, ಆ ಮ್ಯೂಚುವಲ್ ಫಂಡ್ ಕಂಪನಿ ಆ ನಿರ್ದಿಷ್ಟ ಫಂಡ್ನಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಮೊತ್ತವನ್ನು ನಿರ್ವಹಣೆ ಮಾಡ್ತಿದ್ದೀಯಾ, ಅಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತೇಳಿ ಮ್ಯೂಚುವಲ್ ಫಂಡ್ ಪರಿಭಾಷೆಯಲ್ಲಿ ನಾವು ಕರಿತೀವಿ. ಅಂದರೆ ಜನರು ಹೂಡಿಕೆ ಮಾಡಿರುವಂತಹ ದುಡ್ಡಿನ ಪ್ರಮಾಣ ಹದಿನೈದು ಸಾವಿರ ಕೋಟಿಗಿಂತ ಜಾಸ್ತಿ ಇದೆಯಾ ಅನ್ನೋದನ್ನು ಲೆಕ್ಕಾಚಾರ ಮಾಡಿಕೊಂಡು ಹದಿನೈದು ಸಾವಿರ ಕೋಟಿಗಿಂತ ಜಾಸ್ತಿ ಮೊಣ ಹಣವನ್ನು ಎಲ್ಲಿ ಯಾವ ಫಂಡ್ ಮೇಲೆ ಹೂಡಿಕೆ ಮಾಡಿದ್ದಾರೆ ಆ ಫಂಡ್ಗಳನ್ನು ಮಾತ್ರ ನಾವು ಪಿಕ್ ಮಾಡಿದ್ದೀವಿ.
okay
ಒಂದನೇದು. ಎರಡನೇ ಮಾನದಂಡ ಏನಪ್ಪ ಅಂತ ಹೇಳಿದ್ರೆ, ಕಳೆದ ಐದು ವರ್ಷಗಳ ವಾರ್ಷಿಕ ಸರಾಸರಿ ಆ್ಯನ್ಯುಯಲ್ ಆವ್ರೇಜ್ ರಿಟರ್ನ್ಸನ್ನು ತೆಗೆದುಕೊಂಡ್ರೆ ಆ ಫಂಡ್ಗಳು ಎಷ್ಟು ರಿಟರ್ನ್ಸನ್ನು ಕೊಟ್ಟಿವೆ ಅನ್ನೋ ಒಂದು ಮಾನದಂಡದ ಮೇಲೆ ಪ್ರತಿ ಕ್ಯಾಟಗರಿಯಲ್ಲಿ Large Cap, Mid Cap ಮತ್ತು ಸ್ಮಾಲ್ ಕ್ಯಾಪ್ ಈ ಮೂರು ಕ್ಯಾಟಗರಿಯಲ್ಲಿ ಮೂರು ಒಳ್ಳೆಯ ಫಂಡ್ಗಳನ್ನು ನಾವು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಆ ಫಂಡಲ್ಲಿ ಯಾವುದಕ್ಕೆ ಹೂಡಿಕೆ ಮಾಡಬೇಕು, ಯಾವುದಕ್ಕೆ ಬಿಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಇದು just for financial education purpose, ಹಣಕಾಸು ಶಿಕ್ಷಣದ ಉದ್ದೇಶಕ್ಕೆ ಮಾತ್ರ ಇದು ಹೂಡಿಕೆ ಅಡ್ವೈಸ್ ಅಲ್ಲ, ಹೂಡಿಕೆ ಶಿಫಾರಸ್ ಅಲ್ಲ.
okay okay okay
ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಕ್ಲಾರಿಟಿ ಇರಬೇಕು. ಮೊದಲನೇ ಫಂಡು ಅಂದರೆ Large Cap ಅಂದರೆ ಏನು ಅಂದರೆ ಅಭಿಷೇಕ್, ದೊಡ್ಡ ಗಾತ್ರದ ಕಂಪ್ನಿಗಳು. ಷೇರು ಮಾರುಕಟ್ಟೆಯಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಕಂಪ್ನಿಗಳಿವೆ. ಅದರಲ್ಲಿ ಅಗ್ರಮಾನ್ಯ ಕಂಪ್ನಿಗಳು, ಬಿಗ್ ಸೈಜ್ ಕಂಪನೀಸ್ ಅಂತೇನು ಹೇಳ್ತೀವಿ, ಅವನ್ನ Large Cap ಕಂಪ್ನಿಗಳು ಅಂತೇಳಿ ಕರೀತಾರೆ. ಆ ಕಂಪ್ನಿಗಳನ್ನು ಒಳಗೊಂಡು ಕೆಲವು ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಮಾಡ್ತಾವಲ್ಲ, ಅವು Large Cap mutual funds. ಮತ್ತೆ ಮಧ್ಯಮ ಗಾತ್ರದ ಕಂಪ್ನಿಗಳು, ಷೇರು ಮಾರುಕಟ್ಟೆಯಲ್ಲಿರುವ ಮಧ್ಯಮ ಗಾತ್ರದ ಕಂಪ್ನಿಗಳನ್ನು ಒಳಗೊಂಡು ಒಂದಷ್ಟು ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಮಾಡ್ತವೆ, ಅದು Mid Cap mutual fund. ಸಣ್ಣ ಕಂಪ್ನಿಗಳನ್ನು ಒಳಗೊಂಡು ಒಂದಷ್ಟು ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಮಾಡ್ತವೆ, ಅವು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್. ಈ ಮೂರು ಕ್ಯಾಟಗರಿಯನ್ನು ಹಂತ ಹಂತವಾಗಿ ನಾವು ತೆಗೆದುಕೊಂಡು ಬರೋಣ ಅಭಿಷೇಕ್.
ಓಕೆ ಸೊ ಮೊದಲಿಗೆ Large Cap ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾತಾಡೋಣ ಸರ್. ಸೊ ಓವರ್ ಆಲ್ ಆಗಿ ನಿಮಗೆ ಒಂಬತ್ತು ಟಾಪ್ ಪರ್ಫಾರ್ಮಿಂಗ್ ಮ್ಯೂಚುವಲ್ ಫಂಡ್ಗಳು ಅಕ್ರಾಸ್ ಕ್ಯಾಟಗರಿ ಕಾಣೋದಕ್ಕೆ ಸಿಗುತ್ತೆ. ನೋಟ್ಸ್ ಮಾಡ್ಕೊಳ್ಳಿ, ಇಲ್ಲ ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ, ಪ್ರಾಪರ್ ಟ್ರ್ಯಾಕ್ ಅನ್ನು ಇಟ್ಕೊಳ್ಳಿ, ಸೊ that ನಿಮಗೆ ಕಲಿಯೋದಕ್ಕೆ ಈಸಿ ಆಗುತ್ತೆ. So large cap sir.
ಖಂಡಿತ ಅಭಿಷೇಕ್, ಈಗ ನೋಡಿ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ದೀವಿ Large Cap ಫಂಡ್ನ ವರ್ಗದಲ್ಲಿ ಮೊದಲನೇ ಫಂಡ್ ಅಂದರೆ Large Cap ಕ್ಯಾಟಗರಿಯಲ್ಲಿ ಮೊದಲನೇ fund Nippon India large cap fund direct growth ಅಂಥೇಳಿ. ಈ ಫಂಡ್ನ ಹೂಡಿಕೆ ಗಾತ್ರ ಎಷ್ಟಿದೆ ಅಂದರೆ ಫಂಡ್ನ ಅಲ್ಲಿ ಎಷ್ಟು ಜನ ಎಷ್ಟು ಕೋಟಿಯನ್ನು ಹೂಡಿಕೆ ಮಾಡಿದ್ದಾರೆ ಅನ್ನೋದನ್ನು ತೆಗೆದುಕೊಂಡ್ರೆ ಮೂವತ್ತೆರಡು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯನ್ನು ಜನ ಈ ಫಂಡ್ ಮೇಲೆ ಹೂಡಿಕೆ ಮಾಡಿದ್ದಾರೆ. ಐದು ವರ್ಷಗಳ ಸರಾಸರಿ ಗಳಿಕೆಯನ್ನು ತೆಗೆದುಕೊಂಡ್ರೆ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಐದು, ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ರಿಟರ್ನ್ಸನ್ನು ಈ ಫಂಡ್ ಕೊಟ್ಟಿದೆ. ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಜನಸಾಮಾನ್ಯರ ಭಾಷೆಯಲ್ಲಿ ಇದನ್ನು ಕಮಿಷನ್ ಅಂತೇಳಿ ಕರಿಬೋದು. Zero point six eight percent commission ಈ ಫಂಡ್ಗಿದೆ. ರಿಸ್ಕ್ ಏನಪ್ಪ ಅಂದರೆ ಇದು Large Cap ಅಥವಾ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ ಆಗಿರೋದ್ರಿಂದ, ದೊಡ್ಡ ಕಂಪ್ನಿಗಳ ಮೇಲೆ ಹೂಡಿಕೆ ಮಾಡೋದ್ರಿಂದ ಇದರಲ್ಲಿ ಸಾಧಾರಣ ರಿಸ್ಕ್ ಇದೆ ಅಂತೇಳಿ ನಾವು ಗಣನೆಗೆ ತೆಗೆದುಕೋಬೋದು. ಎಕ್ಸಿಟ್ ಲೋಡ್ ಎಷ್ಟಪ್ಪ ಈ ಫಂಡ್ನಲ್ಲಿ ಅಂತ ಹೇಳಿದ್ರೆ one point zero percent. S I P ಎಷ್ಟು ಮಾಡ್ಬೋದು ಈ ಫಂಡಲ್ಲಿ? ಪ್ರತಿ ತಿಂಗಳು ನಾನು ಹೂಡಿಕೆ ಮಾಡ್ತೀನಪ್ಪ ಅಂದರೆ ಕನಿಷ್ಠ ಎಸ್ ಐ ಪಿ ಹೂಡಿಕೆ ಎಷ್ಟು ಅಂತ ಹೇಳಿದ್ರೆ ಐನೂರು ರೂಪಾಯಿ. ಲಂಸಮ್ ಮೊತ್ತ, ನಾನು ಒಂದೇ ಸರಿ ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡ್ತೀನಿ ಅಂದರೆ ಕನಿಷ್ಠ ಒಂದು ಸಾವಿರ ರೂಪಾಯಿಯನ್ನು ಹೂಡಿಕೆ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಸಾವಿರ ರೂಪಾಯಿಗಿನ್ನ ಜಾಸ್ತಿ ಎಷ್ಟು ಬೇಕಿದ್ರೂ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಈ ಫಂಡ್ನಲ್ಲಿ ಹೂಡಿಕೆ ಮಾಡ್ಬೋದು. ಇ ಟಿ ಮನಿಯವರು ಯಾವ ರೇಟಿಂಗನ್ನು ಈ ಫಂಡ್ಗೆ ಕೊಟ್ಟಿದ್ದಾರೆ ಅಂದರೆ ಫೋರ್ ಸ್ಟಾರ್ ರೇಟಿಂಗ್. ಇದನ್ನು ನಾವು ಎಷ್ಟು ದುಡ್ಡಾಗುತ್ತೆ ನೀವು ಅದರಲ್ಲಿ ಹೂಡಿಕೆ ಮಾಡಿದ್ರೆ ಅನ್ನೋದಕ್ಕೆ ಒಂದು ಅಂದಾಜನ್ನು ಕೊಡುವಂಥ ಪ್ರಯತ್ನವನ್ನು ನಾವಿಲ್ಲಿ ಮಾಡೋಣ. ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ನೀವು Nippon India large cap fund direct ಗ್ರೋತ್ನಲ್ಲಿ ಹೂಡಿಕೆ ಮಾಡಿದರೆ ಎಷ್ಟು ಗಳಿಕೆ ಸಿಗುತ್ತೆ ಅನ್ನೋ ಒಂದು ಅಂದಾಜನ್ನು ಇದರಲ್ಲಿ ತಗೊಳ್ಳೋಣ. ಉದಾಹರಣೆಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿದ್ರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ರೂಪಾಯಿ ಹೂಡಿಕೆ ಆಗಿರುತ್ತೆ ಅಭಿಷೇಕ್. ಈ ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಅಂದರೆ ಇಪ್ಪತ್ತೆರಡು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಹಿಸ್ಟಾರಿಕಲಿ ನೋಡಿದಾಗ ಕೊಟ್ಟಿದೆ, ಅಂದರೆ ಈ ಹಿಂದೆ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಮೊತ್ತ ಸೇರಿ ಹತ್ತು ವರ್ಷದಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಲಕ್ಷ, ಮೂವತ್ತ್ನಾಲ್ಕು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿಯನ್ನು ಹೂಡಿಕೆ ಮಾಡುವವರು ಪಡೆದುಕೋಬಹುದು. ಎಷ್ಟನ್ನು ಹೂಡಿಕೆ ಮಾಡೋರು? ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡೋರು. ಇದನ್ನು ಮ್ಯೂಚುವಲ್ ಫಂಡ್ಗೆ ಹಾಕಿದಾಗ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ರಿಟರ್ನ್ ಸಿಕ್ಕಿ ಹೂಡಿಕೆ ಮತ್ತು ಗಳಿಕೆ ಮೊತ್ತ ಸೇರಿ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಲಕ್ಷ ಆಗಿದೆ. ಇದೇ ಮೊತ್ತವನ್ನು ಹನ್ನೆರಡು ಲಕ್ಷ ರೂಪಾಯಿಯನ್ನು ನಾವು ಎಸ್ ಐ ಪಿ ರೂಪದಲ್ಲಿ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಕೊಂಡು ಬಂದಿದ್ರೆ ಹೆಚ್ಚಂದರೆ ಸೆವೆಂಟೀನ್ ಪಾಯಿಂಟ್ ಟು ಅಂದರೆ ಹದಿನೇಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತಾ ಇತ್ತು.
ಯಾಕೆ ನ್ಯೂ ಏಜ್ ಇನ್ವೆಸ್ಟ್ಮೆಂಟ್ಗಳಿಗೆ ತೆರೆದುಕೊಳ್ಬೇಕು ಅಂದರೆ ಇದೇ best example. So traditional investments ಏನಿದೆ, F D, R D, money back policy, ಈ ರೀತಿಯ ಪೋಸ್ಟ್ ಆಫೀಸ್ ಹೂಡಿಕೆಗಳು, ಇಲ್ಲಿ ಹಣ ಡಬಲ್ ಆಗಲಿಕ್ಕೆ ಹೆಚ್ಚು ಟೈಮ್ ಬೇಕು. ಆದರೆ ಈ ರೀತಿಯ ಮ್ಯೂಚುವಲ್ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣವನ್ನು ವೇಗವಾಗಿ ದ್ವಿಗುಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಗೊತ್ತಿರಲಿ, ಇಲ್ಲಿ ಮಾರುಕಟ್ಟೆ ಏರಿಳಿತದ ರಿಸ್ಕ್ ಇರುತ್ತೆ. ಸೊ Large Cap ಕ್ಯಾಟಗರಿಯ ಫಸ್ಟ್ ಫಂಡನ್ನು ನಾವು ಒಂದು ಅಂದಾಜನ್ನು ಕೊಟ್ಟಿದ್ದೀವಿ ಅಭಿಷೇಕ್. ಈಗ ಜನರ ತೀರ್ಮಾನ ಮಾಡಬೇಕು. ಈಗ ನೆಕ್ಸ್ಟ್ ಫಂಡ್ಗೆ ಬರೋಣ.
ಎಸ್.
ಈಗ Large Cap ಕ್ಯಾಟಗರಿನಲ್ಲಿ ಎರಡನೇ ಫಂಡ್ ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ದೀವಿ, I C I C I Prudential Blue Chip Fund Direct Growth. ಈ ಫಂಡ್ನ ಗಾತ್ರ ಎಷ್ಟಪ್ಪ ಅಂತ ಹೇಳಿದ್ರೆ ಅರವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿಯನ್ನು ಈ ಫಂಡ್ ಮೇಲೆ ಜನ ಹೂಡಿಕೆ ಮಾಡಿದ್ದಾರೆ. ಅಂದರೆ ಈ ಫಂಡ್ ಮೇಲೆ ಜನರಿಗೆ ತುಂಬ ವಿಶ್ವಾಸ ಇದೆ. ವಿಶ್ವಾಸ ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಒಂದು ಫಂಡ್ ಮೇಲೆ ಹೂಡಿಕೆ ಮಾಡಿದ್ದಾರೆ ಅಂದರೆ ಒಂದು ಆ ಫಂಡ್ನಲ್ಲಿ ಒಳ್ಳೆ ರಿಟರ್ನ್ಸ್ ಸಿಕ್ಕಿತ್ ಸಿಕ್ಕಿರುತ್ತೆ, ಮತ್ತು ಆ ಕಂಪ್ನಿ ವಿಶ್ವಾಸಾರ್ಹಕ್ಕೆ ಅರ್ಹತೆಗೆ ಕಾರಣ ಆಗಿರುತ್ತೆ ಅನ್ನೋ ಒಂದು ಎರಡು ಸ್ಟಿಕ್ಕನ್ನು ನಾವಿಲ್ಲಿ ಗಣನೆಗೆ ತೆಗೆದುಕೋಬೋದು. ಮತ್ತು ಐದು ವರ್ಷಗಳ ಸರಾಸರಿ ಗಳಿಕೆ ಅಂದರೆ ವಾರ್ಷಿಕ ಸರಾಸರಿ ಗಳಿಕೆ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಪ್ರತಿ ವರ್ಷ ಇಪ್ಪತ್ತೇಳು ಪಾಯಿಂಟ್ ಐದು ಏಳು ಪರ್ಸೆಂಟ್ ರಿಟರ್ನ್ಸನ್ನು ಈ ಫಂಡ್ ಕೊಟ್ಟಿದೆ. ಎಕ್ಸ್ಪೆನ್ಸ್ ರೇಷಿಯೋ ಇಲ್ಲಿ zero point eight seven percent ಇದೆ. ನೋಡಿ, ನಾವು ಮೊದಲನೇ ಫಂಡಲ್ಲಿ zero point six eight percent ಇತ್ತು, ಇಲ್ಲಿ zero point eight seven percent expense ratio. ಅಂದರೆ ಈ ಫಂಡ್ನಲ್ಲಿ ಸ್ವಲ್ಪ ಕಮಿಷನ್ ಜಾಸ್ತಿ ಇದೆ. ಮತ್ತು ರಿಸ್ಕ್ ಅಂತ ತಗೊಂಡ್ರೆ ಇದರಲ್ಲೂ ಅಷ್ಟೇ ಸಾಧಾರಣ ರಿಸ್ಕ್ ಇದೆ. ಎಕ್ಸಿಟ್ ಲೋಡ್ ಅಂತ ತಗೊಂಡ್ರೆ ಅಂದರೆ ಅವಧಿಗಿಂತ ಮುಂಚೆ ಫಂಡ್ನಿಂದ ಹೊರಗೆ ಹೋದರೆ, ಅಂದರೆ ಒಂದು ಸಾಮಾನ್ಯವಾಗಿ ಒಂದು ವರ್ಷಕ್ಕೆ ಮುಂಚೆ ನಾವು ಹಾಕಿರುವ ದುಡ್ಡನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ one point zero percent exit load ಅಂದರೆ ದಂಡವನ್ನು ಮ್ಯೂಚುವಲ್ ಫಂಡ್ ಕಂಪನಿ ಹೂಡಿಕೆದಾರನ ಮೇಲೆ ಹಾಕುತ್ತೆ. ಎಸ್ ಐ ಪಿ ಮೊತ್ತ, ಕನಿಷ್ಠ ಎಸ್ ಐ ಪಿ ಮೊತ್ತ ಎಷ್ಟಪ್ಪ ಅಂತ ಹೇಳಿದ್ರೆ ಐನೂರು ರೂಪಾಯಿ ಹಾಕ್ಬೋದು. ಅದಕ್ಕೆ ಮಲ್ಟಿಪಲ್ಸ್ ಆಗಿ ನೀವು ಎಷ್ಟು ಬೇಕಿದ್ರೂ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಲಮ್ಸಮ್ ಅಂತ ತೆಗೆದುಕೊಂಡ್ರೆ ಕನಿಷ್ಠ ಒಂದು ಸಾವಿರ ರೂಪಾಯಿ ಹೂಡಿಕೆಯನ್ನು ಈ ಫಂಡ್ ಮೇಲೆ ಮಾಡಲೇಬೇಕು. ಮತ್ತು ಇ ಟಿ ಮನಿ ರೇಟಿಂಗ್ ಎಷ್ಟಪ್ಪ ಅಂತ ಹೇಳಿದ್ರೆ ಫೈವ್ ಸ್ಟಾರ್ ರೇಟಿಂಗ್ ಇದೆ. ಹತ್ತು ವರ್ಷ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದ್ರೆ ಈ ಫಂಡ್ನಲ್ಲಿ ಸಿಗುವ ಗಳಿಕೆ ಎಷ್ಟು ಅಂತ ನೋಡಿದ್ರೆ ಪ್ರತಿ ತಿಂಗಳು ಹತ್ತು ಸಾವಿರ ಹೂಡಿದ್ರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ರೂಪಾಯಿ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಇಪ್ಪತ್ತೊಂದು ಪಾಯಿಂಟ್ ಎರಡು ಏಳು ಲಕ್ಷದಷ್ಟು ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿರುತ್ತೆ.
ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ಮೂವತ್ತ್ಮೂರು ಪಾಯಿಂಟ್ ಎರಡು ಏಳು ಲಕ್ಷ ಹೂಡಿಕೆದಾರನಿಗೆ ಸಿಗುತ್ತೆ ಈ ಅಂದಾಜಿನ ಪ್ರಕಾರ. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಮಾಡಿದರೆ ಹೆಚ್ಚಂದರೆ ಹದಿನೇಳು ಪಾಯಿಂಟ್ ಎರಡು ಲಕ್ಷ ಸಿಗ್ತಾ ಇತ್ತು. ಸೊ ಇದು ಎರಡನೇ ಫಂಡು. ಮತ್ತು ಮೂರನೇ ಫಂಡನ್ನು ನಾವು ನೋಡೋಣ, H D F C top hundred fund direct plan growth ಅಂತೇಳಿ. ಇದು Large Cap ಕ್ಯಾಟಗರಿಯ ಮೂರನೇ ಫಂಡು ನಾವು ತೆಗೆದುಕೊಂಡಿರುವಂಥದ್ದು ವಿಶ್ಲೇಷಣೆಗೆ. ಈ ಫಂಡ್ನ ಹೂಡಿಕೆ ಗಾತ್ರ ಮೂವತ್ತೇಳು ಸಾವಿರದ ಏಳ್ನೂರ ಎಂಬತ್ತ್ಮೂರು ಕೋಟಿ. ಐದು ವರ್ಷಗಳ ವಾರ್ಷಿಕ ಸರಾಸರಿ ಗಳಿಕೆ ಇಪ್ಪತ್ತೇಳು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟ್. ಮತ್ತು ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಕಮಿಷನ್ ಎಷ್ಟಪ್ಪ ಅಂದರೆ one point zero percent. Risk ಸಾಧಾರಣ ರಿಸ್ಕ್ ಇದೆ. ಎಕ್ಸಿಟ್ ಲೋಡ್ ಅಂತ ತೆಗೆದುಕೊಂಡ್ರೆ one point zero percent exit load ಇದೆ. ಎಸ್ ಐ ಪಿ ಮೊತ್ತ, ಕನಿಷ್ಠ ಎಸ್ ಐ ಪಿ ಮೊತ್ತ ಐನೂರು ರೂಪಾಯಿ, ಲಂಸಮ್ ಮೊತ್ತ ಒಂದು ಸಾವಿರ ರೂಪಾಯಿ. ಹತ್ತು ವರ್ಷ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದ್ರೆ ಈ ಫಂಡ್ನಲ್ಲಿ ಸಿಗುವ ಗಳಿಕೆ ಎಷ್ಟು ಅಂತ ನೋಡಿದ್ರೆ ಪ್ರತಿ ತಿಂಗಳು ಹತ್ತು ಸಾವಿರ ಹೂಡಿದ್ರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಏಳು ಲಕ್ಷದಷ್ಟು ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ಮೂವತ್ತೊಂದು ಪಾಯಿಂಟ್ ನಾಲ್ಕು ಏಳು ಲಕ್ಷ ಹೂಡಿಕೆದಾರನಿಗೆ ಸಿಗುತ್ತೆ. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಮಾಡಿದರೆ ಹೆಚ್ಚಂದರೆ ಹದಿನೇಳು ಪಾಯಿಂಟ್ ಎರಡು ಲಕ್ಷ ಸಿಗ್ತಾ ಇತ್ತು. ಈ ಫಂಡ್ಗೆ ಅಂದರೆ H D F C top hundred fund direct plan ಗ್ರೋತ್ಗೆ four star ರೇಟಿಂಗನ್ನು E T ಮನಿಯವರು ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ Large Cap ಅಗ್ರಮಾನ್ಯ ಕಂಪನಿಗಳ ಮೂರು ಫಂಡನ್ನು ನಾವು ವೀಕ್ಷಕರ ಮುಂದೆ ಇಟ್ಟಿದ್ದೀವಿ. ಯಾವುದು ಸರಿ ಯಾವುದು ಸರಿಯಲ್ಲ ಅನ್ನೋದಕ್ಕೆ ಅವರಿಗೆ ಒಂದು ಅಂದಾಜು ಸಿಕ್ಕಿರುತ್ತೆ ಮೂರು ಫಂಡನ್ನು ನಾವು ತೋರಿಸಿದಾಗ. ಆದರೆ ಮೂರು ಫಂಡ್ಗಳ ಗಾತ್ರ ಭಾಳ ದೊಡ್ಡದಿದೆ, ಭಾಳಷ್ಟು ಜನ ವಿಶ್ವಾಸ ಇಟ್ಟು ಅದ್ರ ಮೇಲೆ ಹೂಡಿಕೆ ಮಾಡಿದ್ದಾರೆ. ಮೂರು ವರ್ಷ ಐದು ವರ್ಷಗಳ ಗಳಿಕೆ ಲೆಕ್ಕಾಚಾರದಲ್ಲಿ ನೋಡಿದರೂ ಕೂಡ ಮೂರು ಫಂಡ್ಗಳು ಒಳ್ಳೆ ಪ್ರತಿಸ್ಪರ್ಧಿಗಳಾಗಿ ನಿಲ್ಲುತ್ತವೆ. ಹೂಡಿಕೆ ಯಾವುದರ ಮೇಲೆ ಮಾಡಬೇಕು ನಿರ್ಣಯ ಜನರೇ ಮಾಡಬೇಕು.
ಇನ್ನಷ್ಟು ಫಂಡ್ಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು ಸಹ ನಾನು ಪ್ರಾಪರ್ ಬೇಸಿಕ್ಸ್ ಅನ್ನು ಕಲಿಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಅನ್ನು ಮಾಡಬೇಕು, ಫಂಡಮೆಂಟಲ್ ಅನಾಲಿಸಿಸ್ ಅನ್ನು ತಿಳ್ಕೊಂಡು ಅದರ ಆಧಾರದ ಮೇರೆಗೆ ಮ್ಯೂಚುವಲ್ ಫಂಡು ಸ್ಟಾಕ್ ಬಗ್ಗೆ ಕಲಿಬೇಕು ಅನ್ನೋದಾದ್ರೆ ಫ್ರೀಡಮ್ ಆ್ಯಪ್ನಲ್ಲಿ ಮ್ಯೂಚುವಲ್ ಫಂಡ್ಗಳ ಕುರಿತಾದ detailed basic course, advanced course ಲಭ್ಯ ಇದೆ. ಹಾಗೆಯೇ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಬಗ್ಗೆಗೂ ನಿಮಗೆ ತಿಳಿಸ್ಕೊಡುವಂತಹ ಕೋರ್ಸ್ಗಳು ಲಭ್ಯ ಇದೆ. ಈ ಕೂಡಲೇ ಫ್ರೀಡಮ್ ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಿ, ಈ ಕೋರ್ಸ್ಗಳನ್ನು ಗಮನಿಸಿ ನಿಮ್ಮ ಹೂಡಿಕೆಯನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳಿ. ಸೊ ಇದು ಕಂಪ್ಯಾರಿಟಿವ್ಲಿ ಸ್ವಲ್ಪ ಕಡಿಮೆ ರಿಸ್ಕ್ ಇರುವಂತಹ ಕ್ಯಾಟಗರಿಯ ಫಂಡ್ಗಳಿವು Large Cap ಕಂಪನೀಸ್ ಅಂತ ನೋಡಿದಾಗ. Next segment mid cap funds. So top three ಫಂಡ್ಗಳು ಯಾವುವು ಅನ್ನೋದರ ಮಾಹಿತಿಯನ್ನು ಪರ್ಫಾರ್ಮೆನ್ಸ್ನ ಆಧಾರದ ಮೇರೆಗೆ ನೋಡೋಣ ಸರ್. ರಿಸ್ಕ್ ಕೂಡ ಸ್ವಲ್ಪ ಹೆಚ್ಚೇ ಇರುತ್ತೆ ಅನ್ನೋದು ಈ ಕ್ಯಾಟಗರಿಯ ಹೈಲೈಟ್ ನೆನಪಿನಲ್ಲಿರಲಿ.
Mid Cap ಅಂದರೆ ಸಾಧಾರಣವಾಗಿ ಮಧ್ಯಮ ಗಾತ್ರದ ಕಂಪ್ನಿಗಳು. ಮಧ್ಯಮ ಗಾತ್ರದ ಕಂಪ್ನಿಗಳಲ್ಲಿ ರಿಸ್ಕ್ ರಿವಾರ್ಡ್ ಈಕ್ವಲ್ ಆಗಿರುತ್ತೆ ಅಭಿಷೇಕ್.
ಹ್ಮ್
ಜಾಸ್ತಿ ರಿಸ್ಕ್ ಇರುತ್ತೆ, ಗಳಿಕೆ ಸಾಧ್ಯತೆಯೂ ಜಾಸ್ತಿ ಇರುತ್ತೆ.
ಓಕೆ
ಆದರೆ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಹೆಚ್ಚಿನ ಗಳಿಕೆ ಪಡಿಬೇಕು ಅನ್ನೋರಿಗೆ ಮಿಡ್ ಕ್ಯಾಪ್ ಒಂದು ಒಳ್ಳೆಯ ಆಯ್ಕೆ. ಮಿಡ್ ಕ್ಯಾಪ್ ಕ್ಯಾಟಗರಿನಲ್ಲಿ ನಾವು ಮೊದಲನೇ ಫಂಡ್ ಯಾವುದಪ್ಪ ಅಂತ ನೋಡಿದ್ರೆ Motilal Oswal mid cap fund direct growth ಅನ್ನೋದನ್ನ ನಾವು ತೆಗೆದುಕೊಂಡಿದ್ದೀವಿ ಮೊದಲನೇ ಫಂಡಾಗಿ. ಈ ಫಂಡ್ನ ಗಾತ್ರ ಎಷ್ಟಪ್ಪ ಅಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಎಷ್ಟಪ್ಪ ಅಂದರೆ ಹದಿನೈದು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ. ಐದು ವರ್ಷಗಳ ವಾರ್ಷಿಕ ಸರಾಸರಿ ಗಳಿಕೆ forty three point eight zero percent. ಇದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್. ಇಲ್ಲಿ ನಲವತ್ತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಪರ್ಸೆಂಟ್ ರಿಟರ್ನ್ಸನ್ನು ಇದು ಕೊಟ್ಟಿದೆ. Expense ratio zero point six percent, ತುಂಬ ಏನು ಜಾಸ್ತಿ ಇಲ್ಲ. ರಿಸ್ಕ್ ಹೆಚ್ಚು ರಿಸ್ಕ್ ಇದೆ ಇಲ್ಲಿ ಮಿಡ್ ಕ್ಯಾಪು, ಇದು ನಿಮಗೆ ಗೊತ್ತಿರಬೇಕು. Exit load one point zero percent ಇದೆ. ಅಂದರೆ ಅವಧಿಗಿಂತ ಮುಂಚೆ, ಅಂದರೆ ಒಂದು ವರ್ಷಕ್ಕಿಂತ ಮುಂಚೆ ನೀವು ಹಾಕಿದ ದುಡ್ಡನ್ನು ವಾಪಸ್ ಪಡ್ಕೋಬೇಕು ಅಂದರೆ ಒನ್ ಪಾಯಿಂಟ್ ಜೀರೋ ಪರ್ಸೆಂಟ್ ಶುಲ್ಕವನ್ನು, ದಂಡವನ್ನು ಕಟ್ಟಬೇಕಾಗಿ ಬರುತ್ತೆ. ಕನಿಷ್ಠ ಎಸ್ ಐ ಪಿ ಮೊತ್ತ ಐನೂರು ರೂಪಾಯಿ. ಲಂಸಮ್ ಮೊತ್ತ ಒಂದೇ ಬಾರಿಗೆ ನಾನು ಎಷ್ಟು ಹೂಡಿಕೆ ಮಾಡ್ಬೋದಪ್ಪ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿಯನ್ನು ಕನಿಷ್ಠ ಹೂಡಿಕೆ ಮಾಡ್ಬೋದು. ಇ ಟಿ ಮನಿ ರೇಟಿಂಗ್ ಎಷ್ಟು ಇದಕ್ಕೆ? ಇ ಟಿ ಮನಿ ವೆಬ್ಸೈಟ್ ಪ್ರಕಾರ ಎಷ್ಟು ರೇಟಿಂಗ್ ಅಪ್ಪ ಅಂದರೆ ಫೈವ್ ಸ್ಟಾರ್ ರೇಟಿಂಗನ್ನು ಇದಕ್ಕೆ ಕೊಟ್ಟಿದ್ದಾರೆ. ಹತ್ತು ವರ್ಷ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದ್ರೆ Motilal Oswal mid cap fund direct ಗ್ರೋತ್ನಲ್ಲಿ ಸಿಗುವ ಗಳಿಕೆ ಎಷ್ಟಪ್ಪ ಅಂತ ನೋಡಿದ್ರೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿದ್ರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ರೂಪಾಯಿ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಮೂವತ್ತೇಳು ಲಕ್ಷದ ಮೂವತ್ತೆಂಟು ಸಾವಿರದಷ್ಟು ಗಳಿಕೆಯನ್ನು ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಲಕ್ಷ ಹೂಡಿಕೆದಾರನಿಗೆ ಸಿಕ್ಕಿದೆ. ಈ ಹಿಸ್ಟಾರಿಕಲಿ ಡೇಟಾವನ್ನು ನಾವು ನೋಡಿದಾಗ ಅಂದರೆ ಹನ್ನೆರಡು ಲಕ್ಷ ಹೂಡಿಕೆ ಮಾಡಿದವ್ರಿಗೆ ಆಲ್ಮೋಸ್ಟ್ ತ್ರೀ ಟೈಮ್ಸ್ ಸಿಕ್ಕಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟಿದ್ರೆ ನಿಮ್ಮ ಹನ್ನೆರಡು ಲಕ್ಷ ರೂಪಾಯಿ ಹದಿನೇಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿರ್ತಿತ್ತು ಹೆಚ್ಚಂದರೆ. ಸೊ ಈ ಅಂದಾಜನ್ನು ನೀವು ತೆಗೆದುಕೋಬೇಕು. ಮತ್ತು ಈ ಮಿಡ್ ಕ್ಯಾಪ್ ಕ್ಯಾಟಗರಿನಲ್ಲಿ ಎರಡನೇ ಫಂಡ್ ಯಾವುದಪ್ಪ ಅಂತ ಹೇಳಿದ್ರೆ Nippon India growth fund direct growth ಅಂತ ಹೇಳಿ. ಈ ಫಂಡ್ನ ಹೂಡಿಕೆಯ ಗಾತ್ರ ಎಷ್ಟಪ್ಪ ಅಂತ ಹೇಳಿದ್ರೆ ಮೂವತ್ತ್ಮೂರು ಸಾವಿರದ ಏಳ್ನೂರ ಏಳು ಕೋಟಿ ರೂಪಾಯಿ. ಸರಾಸರಿ ಗಳಿಕೆ ಕಳೆದ ಐದು ವರ್ಷಗಳಲ್ಲಿ ಪ್ರತಿ ವರ್ಷ ನೀಡಿರುವಂಥ ಗಳಿಕೆ ಎಷ್ಟಪ್ಪ ಅಂತ ಹೇಳಿದ್ರೆ ಮೂವತ್ತೇಳು ಪಾಯಿಂಟ್ ಎಂಟು ನಾಲ್ಕು percent. Expense ratio zero point seven nine percent. ನೋಡಿ, ಈ ಮೋತಿಲಾಲ್ ಓಸ್ವಾಲ್ ಫಂಡ್ಗಿಂತ ಈ ಫಂಡ್ನಲ್ಲಿ ಸ್ವಲ್ಪ ಎಕ್ಸ್ಪೆನ್ಸ್ ರೇಷಿಯೋ ಜಾಸ್ತಿ ಇದೆ, zero point seven nine percent. ಈ ಫಂಡ್ನಲ್ಲಿ ರಿಸ್ಕ್ ಎಷ್ಟಪ್ಪ ಅಂತ ಹೇಳಿದ್ರೆ ಹೆಚ್ಚು ರಿಸ್ಕ್ ಇದೆ. Exit load one point zero percent ಅಂದರೆ ಕನಿಷ್ಠ ಎಸ್ ಐ ಪಿ ಮೊತ್ತ ಎಷ್ಟಪ್ಪ ಅಂತ ಹೇಳಿದ್ರೆ ಐನೂರು ರೂಪಾಯಿ. ಲಂಸಮ್ ಮೊತ್ತ ಎಷ್ಟಪ್ಪ ಅಂತ ಹೇಳಿದ್ರೆ ಸಾವಿರ ರೂಪಾಯಿ. ಈ ಫಂಡ್ಗೆ ಅಂದರೆ Nippon India growth fund direct growth ಈ ಫಂಡ್ಗೆ ಫೋರ್ ಸ್ಟಾರ್ ರೇಟಿಂಗನ್ನು ಇ ಟಿ ಮನಿಯವರು ಕೊಟ್ಟಿದ್ದಾರೆ.
ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ಎಸ್ ಐ ಪಿ ಮಾಡಿದರೆ ಸಿಗುವ ಗಳಿಕೆ ಎಷ್ಟಪ್ಪ Nippon India growth fund direct ಗ್ರೋತ್ನಲ್ಲಿ ಅಂತ ಹೇಳಿದ್ರೆ ಈ ಅಂದಾಜನ್ನು ನಾವೀಗ ಮಾಡೋಣ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿದರೆ ಹತ್ತು ವರ್ಷಕ್ಕೆ ಒಟ್ಟು ಹತ್ತು ಹನ್ನೆರಡು ಲಕ್ಷ ರೂಪಾಯಿಯನ್ನು ಹೂಡಿಕೆ ಮಾಡಿರ್ತೀರಿ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಮೂವತ್ತೆರಡು ಪಾಯಿಂಟ್ ಐದು ಐದು ಲಕ್ಷದಷ್ಟು ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಅಂದರೆ ಮೂವತ್ತೆರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ರಿಟರ್ನ್ಸನ್ನು ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ನಲವತ್ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಹೂಡಿಕೆದಾರನಿಗೆ ಸಿಗಬಹುದು. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟಿದ್ದರೆ ಹೆಚ್ಚಂದರೆ ಹದಿನೇಳು ಪಾಯಿಂಟ್ ಎರಡು ಲಕ್ಷ ಸಿಗ್ತಿತ್ತು. ಈ ಅಂದಾಜನ್ನು ತಿಳ್ಕೋಬೇಕು. ಮತ್ತು ಮಿಡ್ ಕ್ಯಾಪ್ ಕ್ಯಾಟಗರಿನಲ್ಲಿ ಮೂರನೇ ಫಂಡ್ ಯಾವುದಪ್ಪ ಅಂತ ಹೇಳಿದ್ರೆ H D F C mid cap opportunities fund direct plan growth ಅಂತ ಹೇಳಿ, ಇದು ಮಿಡ್ ಕ್ಯಾಪ್ ಕ್ಯಾಟಗರಿ. ಫಂಡ್ನ ಹೂಡಿಕೆಯ ಗಾತ್ರ ಎಷ್ಟಪ್ಪ ಅಂತ ಹೇಳಿದ್ರೆ ಎಪ್ಪತ್ತೈದು ಸಾವಿರದ ಇನ್ನೂರ ತೊಂಬತ್ತಾರು. ಐದು ವರ್ಷಗಳ ಸರಾಸರಿ ಗಳಿಕೆ ಇದರಲ್ಲಿ ಎಷ್ಟಪ್ಪ ಅಂತ ಹೇಳಿದ್ರೆ ಮೂವತ್ತಾರು ಪಾಯಿಂಟ್ ಒಂಬತ್ತು ಮೂರು ಪರ್ಸೆಂಟ್, ಹತ್ತತ್ರ ಮೂವತ್ತೇಳು ಪರ್ಸೆಂಟ್ ರಿಟರ್ನ್ಸು. ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಕಮಿಷನ್ ಎಷ್ಟಪ್ಪ ಅಂತ ಹೇಳಿದ್ರೆ zero point seven two percent. ಹೆಚ್ಚು ಕಡಿಮೆ ಹಿಂದಿನ ಫಂಡ್ಗೆ ಹೋಲಿಸಿದ್ರೆ ಇದು ಸ್ವಲ್ಪ ಕಡಿಮೆ ಇದೆ. ರಿಸ್ಕ್ ಇದರಲ್ಲಿ ಜಾಸ್ತಿ ಇರುತ್ತೆ, ಹೆಚ್ಚು ರಿಸ್ಕ್ ಇದೆ. ಎಕ್ಸಿಟ್ ಲೋಡ್ ಅಂದರೆ ಹೂಡಿಕೆಯನ್ನು ಒಂದು ವರ್ಷದ ಒಳಗಾಗೆ ವಾಪಸ್ ಪಡ್ಕೋಬೇಕು ಅಂತ ಹೇಳಿದ್ರೆ one point zero percent exit load ಬರುತ್ತೆ. ಎಸ್ ಐ ಪಿ ಮೊತ್ತ, ಕನಿಷ್ಠ ಎಸ್ ಐ ಪಿ ಮೊತ್ತ ಎಷ್ಟಪ್ಪ ಇದರಲ್ಲಿ ಅಂತ ಹೇಳಿದ್ರೆ ಐನೂರು ರೂಪಾಯಿ. ಅದಕ್ಕಿಂತ ಜಾಸ್ತಿ ಬೇಕಿದ್ರೂ ನೀವು ಹೂಡಿಕೆ ಮಾಡ್ಬೋದು. ಲಂಸಮ್ ಮೊತ್ತ ಎಷ್ಟಪ್ಪ ಕನಿಷ್ಠ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ. ಈ ಫಂಡ್ಗೆ H D F C mid cap opportunities fund direct plan growth ಈ ಫಂಡ್ಗೆ ಫೋರ್ ಸ್ಟಾರ್ ರೇಟಿಂಗನ್ನು ಕೊಟ್ಟಿದ್ದಾರೆ ಇ ಟಿ ಮನಿಯವರು. ಈ ಫಂಡ್ನಲ್ಲಿ ಹತ್ತು ವರ್ಷ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದರೆ ಸಿಗುವ ಗಳಿಕೆ ಎಷ್ಟಪ್ಪ ಅಂತ ಹೇಳಿದ್ರೆ ನೀವು ಅದರ ಅಂದಾಜನ್ನು ಈಗ ನಾವು ತೋರಿಸ್ತೀವಿ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿದ್ರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಮೂವತ್ತು ಪಾಯಿಂಟ್ ಐದು ನಾಲ್ಕು ಅಂದರೆ ಮೂವತ್ತು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ನಲವತ್ತೆರಡು ಪಾಯಿಂಟ್ ಐದು ನಾಲ್ಕು ಲಕ್ಷ ನಲವತ್ತೆರಡು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ಹೂಡಿಕೆದಾರನಿಗೆ ಸಿಕ್ಕಿದೆ. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟಿದ್ರೆ ಹದಿನೇಳು ಪಾಯಿಂಟ್ ಎರಡು ಲಕ್ಷ ಸಿಕ್ತಿತ್ತು.
ಸೊ ಇದು ಹೆಚ್ಚು ರಿಸ್ಕ್ ಕ್ಯಾಟಗರಿಯ ಒಂದು ಫಂಡ್ ಸೆಲೆಕ್ಷನ್ ಅನ್ನು ನಾವು ನೋಡಿದ್ವಿ. ಇದಕ್ಕಿಂತಲೂ ಹೆಚ್ಚು ರಿಸ್ಕ್ ಇರೋದು ಸ್ಮಾಲ್ ಕ್ಯಾಪ್ಸ್ ಅಲ್ಲಿ. ಸೊ ಸ್ಮಾಲ್ ಕ್ಯಾಪ್ ಕ್ಯಾಟಗರಿ ಬಗ್ಗೆನೂ ಮಾತಾಡೋಣ ಸರ್.
ಖಂಡಿತ ಅಭಿಷೇಕ್, ಈಗ ನೋಡಿ, ಲಾರ್ಜ್ ಕ್ಯಾಪ್ನಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ, ಮಧ್ಯಮ ಗಾತ್ರದ ಕಂಪ್ನಿಗಳಲ್ಲಿ ಅಂದರೆ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ, ಮಿಡ್ ಕ್ಯಾಪ್ ಕಂಪ್ನಿಗಳಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಸ್ಮಾಲ್ ಕ್ಯಾಪ್ ಕಂಪ್ನಿಗಳಲ್ಲಿ ರಿಸ್ಕ್ ತುಂಬ ಜಾಸ್ತಿ ಇರುತ್ತೆ, ಬಟ್ ರಿವಾರ್ಡ್ ರೇಷಿಯೋನು ಜಾಸ್ತಿ. ಏನಂದರೆ ಎಷ್ಟು ರಿಸ್ಕ್ ಜಾಸ್ತಿ ಇರುತ್ತೋ ಅರ್ನಿಂಗ್ ಪಾಸಿಬಿಲಿಟಿನೂ ಅಷ್ಟೇ ಜಾಸ್ತಿ ಇರುತ್ತೆ. ಈ ಸ್ಮಾಲ್ ಕ್ಯಾಪ್ ಅಂತ ಹೇಳಿದ್ರೆ ಸಣ್ಣ ಗಾತ್ರದ ಕಂಪ್ನಿಗಳು. ಷೇರು ಮಾರುಕಟ್ಟೆಯಲ್ಲಿರುವ ಏಳು ಸಾವಿರಕ್ಕೂ ಏಳು ಸಾವಿರಕ್ಕೂ ಹೆಚ್ಚು ಕಂಪ್ನಿಗಳಲ್ಲಿ ಒಂದಷ್ಟು ಕಂಪನಿಗಳು ಸ್ಮಾಲ್ ಕ್ಯಾಪ್ ಕ್ಯಾಟಗರಿಗೆ ಬರ್ತವೆ. ಸಾಮಾನ್ಯವಾಗಿ ಮಾರ್ಕೆಟ್ ಕ್ಯಾಪ್ ಏನಿರುತ್ತೆ, ಮಾರುಕಟ್ಟೆಯ ಮೌಲ್ಯ ಕಡಿಮೆ ಇರುವಂಥ ಕಂಪ್ನಿಗಳನ್ನು ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂತ ಹೇಳಿ ಪರಿಗಣಿಸ್ತಾರೆ. ಇದರಲ್ಲೂ ಕೂಡ ನಾವು ಬೇರೆ ಬೇರೆ ಫಂಡ್ಗಳನ್ನು ನಾವು ವಿಶ್ಲೇಷಣೆಗೆ ಒಳಪಡಿಸಿದ್ದೀವಿ. ಈಗ ನೋಡಿ, Quant small cap fund direct growth ಅನ್ನೋದು ಮೊದಲನೇ ಫಂಡು. ಈ ಫಂಡ್ನ ಹೂಡಿಕೆಯ ಗಾತ್ರ ಇಪ್ಪತ್ತೈದು ಸಾವಿರದ ಐನೂರ ಮೂವತ್ತೈದು ಕೋಟಿ. ಐದು ವರ್ಷಗಳ ಸರಾಸರಿ ಗಳಿಕೆ ಅಂದರೆ ಪ್ರತಿ ವರ್ಷ ಎಷ್ಟು ರಿಟರ್ನ್ಸ್ ಕೊಟ್ಟಿದೆಯಪ್ಪ ಅಂತ ಹೇಳಿದ್ರೆ fifty point five three percent. ಅಂದರೆ ನೂರು ರೂಪಾಯಿ ಹಾಕಿದವನಿಗೆ ಒಂದೇ ವರ್ಷದಲ್ಲಿ ನೂರೈವತ್ತು ರೂಪಾಯಿಯನ್ನು ಈ ಫಂಡ್ ಕೊಟ್ಟಿದೆ. ಮತ್ತು ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟು ಅಂದರೆ ಕಮಿಷನ್ ಎಷ್ಟು ಈ ಫಂಡ್ನಲ್ಲಿ ಅಂತ ಹೇಳಿದ್ರೆ zero point six four percent. Risk ತುಂಬ ಜಾಸ್ತಿ, ಅತಿ ಹೆಚ್ಚು ರಿಸ್ಕ್ ಈ ಫಂಡ್ಗಳಲ್ಲಿ ಇರುತ್ತೆ. Exit load one point zero percent ಇರುತ್ತೆ. ಎಸ್ ಐ ಪಿ ಮೊತ್ತ, ಕನಿಷ್ಠ ಎಸ್ ಐ ಪಿ ಮೊತ್ತ ಸಾವಿರ ರೂಪಾಯಿ, ಲಂಸಮ್ ಮೊತ್ತ ಐದು ಸಾವಿರ ರೂಪಾಯಿ ಕನಿಷ್ಠ. ಇದನ್ನು ನೀವು ತಿಳ್ಕೋಬೇಕು. ಇ ಟಿ ಮನಿಯಲ್ಲಿ ಫೈವ್ ಸ್ಟಾರ್ ರೇಟಿಂಗನ್ನು ಈ ಫಂಡ್ ಪಡ್ಕೊಂಡಿದೆ. ಅಂದರೆ Quant small cap fund direct growth ಈ ಫಂಡು ಫೈವ್ ಸ್ಟಾರ್ ರೇಟಿಂಗನ್ನು ಪಡ್ಕೊಂಡಿದೆ. ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದ್ರೆ ಈ ಫಂಡ್ನಲ್ಲಿ ಸಿಗುವ ಗಳಿಕೆ ಎಷ್ಟು ಅಂತ ಈಗ ಅಂದಾಜು ಮಾಡ್ಕೊಳ್ಳೋಣ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡ್ತೀರಿ, ಹತ್ತು ವರ್ಷಕ್ಕೆ ಇದರ ಲೆಕ್ಕಾಚಾರದಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ನಲವತ್ತೇಳು ಪಾಯಿಂಟ್ ಎರಡು ಐದು ಲಕ್ಷದಷ್ಟು ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಅಂದರೆ ಹನ್ನೆರಡು ಲಕ್ಷ ಹೂಡಿಕೆ ಮಾಡಿದವ್ರಿಗೆ ನಲವತ್ತೇಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಸೊ ರಿಸ್ಕ್ ಎಷ್ಟಿದೆ, ರಿವಾರ್ಡ್ ಎಷ್ಟಿದೆ ಅಂತ ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಹಂಗಂತ ನಾಳೆ ದಿವಸ ನೀವು ಹೂಡಿಕೆ ಮಾಡಿದರೂ ಇದೇ ರಿಟರ್ನ್ ಸಿಗುತ್ತೆ ಅನ್ನೋದಕ್ಕೆ ಯಾವುದೇ ಖಾತ್ರಿ ಇಲ್ಲ. ಅದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಹಂಗಂತ ಎಲ್ಲವೂ ಮುಳುಗೋಗುತ್ತೆ ಅಂತಲೂ ನಾವು ಹೇಳ್ತಿಲ್ಲ. ಈ ರೀತಿಯ ರಿಸ್ಕ್ ರಿವಾರ್ಡ್ ರೇಷಿಯೋ ಮಾರ್ಕೆಟ್ನಲ್ಲಿ ಸರ್ವೇ ಸಾಮಾನ್ಯ ಅನ್ನೋದನ್ನು ಹೇಳ್ತಾ ಇದ್ದೀವಿ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಎರಡು ಐದು ಲಕ್ಷ, ಐವತ್ತೊಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೂಡಿಕೆದಾರನಿಗೆ ಸಿಗಬಹುದು. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಮಾಡಿದರೆ ಹೆಚ್ಚಂದರೆ ಹದಿನೇಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಇನ್ನು ಸ್ಮಾಲ್ ಕ್ಯಾಪ್ ಫಂಡ್ನಲ್ಲಿ ಎರಡನೇ ಫಂಡ್ ಯಾವುದಪ್ಪ ಅಂತ ಹೇಳಿದ್ರೆ Nippon India small cap fund direct growth.
ಈ ಫಂಡ್ನಲ್ಲಿ ಅಭಿಷೇಕ್, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂದರೆ ಎಷ್ಟು ಜನ ಹೂಡಿಕೆ ಮಾಡಿದ್ದಾರೆ ಅಂತ ಒಂದು ಅಂದಾಜು ಮಾಡ್ಕೊಳ್ಳಿ. ಅರವತ್ತೊಂದು ಸಾವಿರ ಕೋಟಿ ಇದು ಒಂದು ಫಂಡ್ ಮೇಲೆ ಇದೆ. ಐದು ವರ್ಷಗಳ ಸರಾಸರಿ ಗಳಿಕೆಯನ್ನು, ವಾರ್ಷಿಕ ಸರಾಸರಿ ಗಳಿಕೆಯನ್ನು ಲೆಕ್ಕಾಚಾರ ಮಾಡಿಕೊಂಡ್ರೆ forty three point one two percent ರಿಟರ್ನ್ಸನ್ನು ಈ ಫಂಡ್ ಕೊಟ್ಟಿದೆ. ಎಕ್ಸ್ಪೆನ್ಸ್ ರೇಷಿಯೋ ಕೂಡ ಜಾಸ್ತಿ ಇಲ್ಲ, zero point six five percent ಇದೆ. ರಿಸ್ಕ್ ಅತಿ ಹೆಚ್ಚು ಇದ್ದೇ ಇರುತ್ತೆ ಸ್ಮಾಲ್ ಕ್ಯಾಪ್ ಫಂಡ್ಗಳಲ್ಲಿ. Exit load one point zero percent. S I P ಮೊತ್ತ, ಕನಿಷ್ಠ ಎಸ್ ಐ ಪಿ ಮೊತ್ತ ಐನೂರು ರೂಪಾಯಿ. ನಿಮಗೆ ಬೇಕಾದಂಗೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಹಾಕೋಬೋದು. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಈ ಫಂಡ್ನಲ್ಲಿ ಲಂಸಮ್ ಹೂಡಿಕೆಗೆ ಅವಕಾಶನೇ ಇಲ್ಲ.
S I P ಮಾತ್ರನೇ ಮಾಡಬೇಕು.
ಎಸ್ ಐ ಪಿ ಮಾತ್ರನೇ ಮಾಡಬೇಕು. ಯಾವಾಗ ಫಂಡ್ ಇನ್ಫ್ಲೋ ತುಂಬ ಜಾಸ್ತಿ ಆಗುತ್ತೆ ಆವಾಗ ಈ ರೀತಿ ಫಂಡ್ ಇನ್ಫ್ಲೋ ಅನ್ನು ರಿಸ್ಟ್ರಿಕ್ಟ್ ಮಾಡುವಂಥ ಒಂದು ಅವಕಾಶ ಮ್ಯೂಚುವಲ್ ಫಂಡ್ ಹೌಸ್ಗಳಿಗಿರುತ್ತೆ. ಯಾಕೆಂದರೆ ಫಂಡ್ನ ಪರ್ಫಾರ್ಮೆನ್ಸ್ ಮೇಲೆ ಅದರ ಪರಿಣಾಮ ಆಗಬಾರ್ದು ಅನ್ನೋ ಕಾರಣಕ್ಕೆ. So Nippon India small cap fund ಗ್ರೋತ್ನಲ್ಲಿ ನೀವು ಲಂಸಮ್ ಹೂಡಿಕೆ ಮಾಡಬೇಕು ಅಂದರೆ there is no option.
Okay,
ಅಂದರೆ ಅಷ್ಟರ ಮಟ್ಟಿಗೆ ಇದು ಮುನ್ನಡೆಯನ್ನು ಸಾಧಿಸಿದೆ. ಇ ಟಿ ಮನಿ ರೇಟಿಂಗ್ ಎಷ್ಟಪ್ಪ ಅಂದರೆ ಫೈವ್ ಸ್ಟಾರ್ ರೇಟಿಂಗನ್ನು ಕೊಟ್ಟಿದೆ. ನಿಪ್ಪಾನ್ ಇಂಡಿಯಾ ಸ್ಮಾಲ್ ಕ್ಯಾಪ್ ಫಂಡ್ನಲ್ಲಿ ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತು ಸಾವಿರ ಎಸ್ ಐ ಪಿ ಮಾಡಿದರೆ ಸಿಗುವ ಗಳಿಕೆ ಎಷ್ಟು ಅಂತ ನೋಡಿದ್ರೆ, ಪ್ರತಿ ತಿಂಗಳು ಹತ್ತು ಸಾವಿರ ಹೂಡಿದರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ನಲವತ್ತೆರಡು ಪಾಯಿಂಟ್ ಐದು ಎಂಟು ಲಕ್ಷದಷ್ಟು ಗಳಿಕೆಯನ್ನು, ಅಂದರೆ ನಲವತ್ತೆರಡು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ ಗಳಿಕೆಯನ್ನು ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ಐವತ್ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ ಹೂಡಿಕೆದಾರನಿಗೆ ಸಿಗಬಹುದು. ಇದೇ ಹೂಡಿಕೆಯನ್ನು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟರೆ ಹದಿನೇಳು ಪಾಯಿಂಟ್ ಎರಡು ಲಕ್ಷ ಸಿಗುತ್ತೆ. ಇದನ್ನು ನಾವು ಕಾಮನ್ ಎಕ್ಸಾಂಪಲ್ ಆಗಿ ಎಲ್ಲ ಫಂಡ್ಗಳಲ್ಲೂ ತೆಗೆದುಕೊಂಡಿದ್ದೀವಿ, ಯಾಕೆ ಅಂದರೆ ನಿಮಗೆ ಒಂದು ಅಂದಾಜು ಸಿಗಬೇಕು ಅನ್ನೋ ಕಾರಣಕ್ಕೆ. ಇನ್ನು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಲ್ಲಿ ಮೂರನೇ ಫಂಡ್ ಯಾವುದು ನಾವು ವಿಶ್ಲೇಷಣೆಗೆ ಒಳಪಡಿಸಿರೋದು ಅಂತ ಹೇಳಿದ್ರೆ H D F C small cap fund direct growth. ಈ ಫಂಡ್ನ ಹೂಡಿಕೆಯ ಗಾತ್ರ ಮೂವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ. ಇನ್ನು ಐದು ವರ್ಷಗಳ ವಾರ್ಷಿಕ ಸರಾಸರಿ ಗಳಿಕೆ ಮೂವತ್ತಾರು ಪಾಯಿಂಟ್ ಐದು ಎಂಟು ಪರ್ಸೆಂಟ್. ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಕಮಿಷನ್ ಎಷ್ಟಪ್ಪ ಅಂತ ಹೇಳಿದ್ರೆ zero point six six percent. Risk ಅತಿ ಹೆಚ್ಚು ರಿಸ್ಕ್ ಇರುತ್ತೆ ಸ್ಮಾಲ್ ಕ್ಯಾಪ್ ಫಂಡ್ಸಲ್ಲಿ. Exit load one point zero percent. S I P ಮೊತ್ತ ಐನೂರು ರೂಪಾಯಿಯಿಂದ ಶುರು ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಬೇಕಿದ್ರೂ ಹೂಡಿಕೆ ಮಾಡ್ಬೋದು. ಲಂಸಮ್ ಮೊತ್ತ ಕೂಡ ಒಂದು ಸಾವಿರ ರೂಪಾಯಿ ಕನಿಷ್ಠ ಹೂಡಿಕೆ ಮಾಡಬೇಕಾಗತ್ತೆ, ಅದಕ್ಕಿಂತ ಜಾಸ್ತಿ ಹೂಡಿಕೆಗೂ ಅವಕಾಶ ಇರುತ್ತೆ. ಇನ್ನು ಈ ಫಂಡ್ನಲ್ಲಿ ಮುಂದಿನ ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಹೂಡ್ಕೊಂಡು ಹೋದರೆ ಈ ಎಸ್ ಐ ಪಿ ಮೂಲಕ ಎಷ್ಟು ಸಿಗುತ್ತೆ H D F C small cap fund direct ಗ್ರೋತ್ನಲ್ಲಿ ಹೂಡಿಕೆ ಮಾಡ್ಕೊಂಡು ಹೋದರೆ ಅನ್ನೋ ಅಂದಾಜನ್ನು ನಾವು ಈಗ ತಗೊಳ್ಳೋಣ. ಪ್ರತಿ ತಿಂಗಳು ಹತ್ತು ಸಾವಿರ ಹೂಡಿದರೆ ಹತ್ತು ವರ್ಷಕ್ಕೆ ಒಟ್ಟು ಹನ್ನೆರಡು ಲಕ್ಷ ರೂಪಾಯಿ ಹೂಡಿಕೆ ಆಗಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮೊತ್ತಕ್ಕೆ ಮೂವತ್ತೊಂದು ಪಾಯಿಂಟ್ ಮೂರು ಎರಡು ಲಕ್ಷದಷ್ಟು ಪ್ರಾಫಿಟ್ ಅಂದರೆ ಗಳಿಕೆ ಈ ಮ್ಯೂಚುವಲ್ ಫಂಡ್ ಕೊಟ್ಟಿದೆ. ಒಟ್ಟು ಹೂಡಿಕೆ ಮತ್ತು ಗಳಿಕೆ ಸೇರಿ ಹತ್ತು ವರ್ಷದಲ್ಲಿ ನಲವತ್ತ್ಮೂರು ಪಾಯಿಂಟ್ ಮೂರು ಎರಡು ಲಕ್ಷ ಹೂಡಿಕೆದಾರನಿಗೆ ಸಿಗ್ಬೋದು. ಅಂದರೆ ಹನ್ನೆರಡು ಲಕ್ಷ ಪ್ಲಸ್ ಗಳಿಕೆ ಮೂವತ್ತೊಂದು ಪಾಯಿಂಟ್ ಮೂರು ಎರಡು ಲಕ್ಷ ಸೇರಿ ನಲವತ್ತ್ಮೂರು ಪಾಯಿಂಟ್ ಮೂರು ಎರಡು ಲಕ್ಷ ಹೂಡಿಕೆದಾರನಿಗೆ ಸಿಗ್ಬೋದು. ಇದೇ ದುಡ್ಡನ್ನು ಎಫ್ ಡಿಲಿ ಇಟ್ಟಿದ್ರೆ ಹದಿನೇಳು ಲಕ್ಷ ಚಿಲ್ಲರೆ ಸಿಗ್ತಾ ಇತ್ತು. ಈ ಅಂದಾಜನ್ನು ಪ್ರತಿಯೊಬ್ಬ ಹೂಡಿಕೆದಾರನು ಇಟ್ಕೋಬೇಕು. ನಾವು ಒಟ್ಟು ಮೂರು ಫಂಡ್ಗಳ ಬಗ್ಗೆ, ಮೂರು ಕ್ಯಾಟಗರಿಯ ಫಂಡ್ಗಳ ಬಗ್ಗೆ ಮಾತಾಡಿದ್ದೀವಿ, ಲಾರ್ಜ್, ಮಿಡ್ ಆ್ಯಂಡ್ ಸ್ಮಾಲ್. ಪ್ರತಿ ಕ್ಯಾಟಗರಿನಲ್ಲೂ ಮೂರು ಫಂಡ್ಗಳನ್ನು ಜನರ ವಿಶ್ಲೇಷಣೆಗೆ ಒಳಪಡಿಸಿ, ಅಂದರೆ ಪ್ರತಿ ಕ್ಯಾಟಗರಿನಲ್ಲೂ ಮೂರು ಫಂಡ್ಗಳನ್ನು ನಾವು ವಿಶ್ಲೇಷಣೆಗೆ ಒಳಪಡಿಸಿ ಜನರು ಯಾವ ಫಂಡ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಚಿತ್ರಣವನ್ನು ಕೊಟ್ಟಿದ್ದೀವಿ. ಜನರು ಅದನ್ನು ಅರ್ಥ ಮಾಡಿಕೊಂಡು ತಮಗೆ ಯಾವುದು ಸರಿ ಅನಿಸುತ್ತೆ ಅಥವಾ ಅವ್ರಿಗೆ ತಿಳಿದೇ ಇದ್ದರೆ registered SEBI registered financial advisers ಏನಿದ್ದಾರೆ ಅವರ ಸಲಹೆಯನ್ನು ಪಡ್ಕೊಂಡು ಮುಂದುವರಿಬೇಕು. ನಾವು ಕ್ಲಿಯರ್ ಆಗಿ ಇಲ್ಲಿ ಹೇಳ್ತಿದ್ದೀವಿ, ನಾವು ಯಾರೂ ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ಸ್ ಅಲ್ಲ. ಹಣಕಾಸು ಶಿಕ್ಷಣದ ಉದ್ದೇಶಕ್ಕಾಗಿ ಈ ಮಾಹಿತಿಯನ್ನು ಕಂಪೈಲ್ ಮಾಡಿ ಕೊಡ್ತಾ ಇದ್ದೀವಿ. ಇದರ ಗಮನ ಹೂಡಿಕೆದಾರರಿಗೆ ಇರಬೇಕು, ಅರಿತು ಕಲಿತು ಹೂಡಿಕೆ ಮಾಡಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ Abhishek.
Very nice sir. Data driven ಒಂಬತ್ತು ಫಂಡ್ಗಳ ಬಗ್ಗೆ ಅವರಿಗೆ ತಿಳಿಸ್ಕೊಡೋದಕ್ಕೆ ಸಾಧ್ಯ ಆಗಿದೆ. ಇನ್ನೂ ಹೆಚ್ಚಿನ ಅನಾಲಿಸಿಸ್ ಅವ್ರಿಗೆ ಮಾಡೋದಕ್ಕೆ ಶಕ್ತಿ ಬಂದಿದೆ ಅಂತ ನಾನಂತೂ ಅಂದ್ಕೊಳ್ತೀನಿ. Thank you very much for your time.
Thank you, thank you Abhishek.
So ಇಲ್ಲಿ ನಾವು ಡಿಸ್ಕಸ್ ಮಾಡಿರುವ ಅಷ್ಟು ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ಇದೆಲ್ಲವೂ ಹಿಸ್ಟಾರಿಕಲ್ ರಿಟರ್ನ್ಸ್, ಅಂದ್ರೆ ಈ ಹಿಂದೆ ಇಷ್ಟು ಕೊಟ್ಟಿತ್ತು ಅಂತ. ಹಿಸ್ಟಾರಿಕಲ್ ರಿಟರ್ನ್ಸ್ ಅನ್ನ ಆಧಾರವಾಗಿಟ್ಕೊಂಡು ಫ್ಯೂಚರಲ್ಲೂ ಇಷ್ಟೇ ಬಂದ್ಬಿಡುತ್ತೆ ಅಂತ ಯಾರೂ ಗ್ಯಾರಂಟಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕಿಂತಲೂ ಚೆನ್ನಾಗೂ ಪರ್ಫಾರ್ಮ್ ಮಾಡ್ಬೋದು, ಕಡಿಮೆನೂ ಬರಬಹುದು. ಇದು ನಿಮ್ಮ ಗಮನಕ್ಕಿರಲಿ. ಅನಾಲಿಸಿಸ್ ಮಾಡಿ ಫಿನಾನ್ಷಿಯಲ್ ಅಡ್ವೈಸ್ ಅನ್ನು ತಗೊಂಡು ಮುಂದುವರಿತೀರಿ ಅಂತ ನಾನಂತೂ ಭಾವಿಸ್ತೀನಿ. ಯಾರಿಗೆ ಈ ಮಾಹಿತಿಯ ಅವಶ್ಯಕತೆ ಇದೆ ಅಂಥವರಿಗೆ ಈ ವಿಡಿಯೋದ ಲಿಂಕ್ ಅನ್ನು ಫಾರ್ವರ್ಡ್ ಮಾಡಿ. ಇಂಥ ಇನ್ನಷ್ಟು ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕು ಅನ್ನೋದಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.